ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ಬಾರಿಯ ಬಿಗ್ ಬಾಸ್ ಸೀಸನ್ 12ಕ್ಕೆ ಆರಂಭದಲ್ಲೇ ದೊಡ್ಡ ವಿಘ್ನ ಎದುರಾಗಿತ್ತು. ಜಾಲಿವುಡ್ ಸ್ಟುಡಿಯೋಸ್ನವರು ಮಾಡಿದ ಎಡವಟ್ಟಿಗೆ ಬಿಗ್ ಬಾಸ್ ತಂಡ ಸಂಕಷ್ಟ ಅನುಭವಿಸುವಂತಾಗಿತ್ತು. ಯಾಕಂದ್ರೆ ಜಾಲಿವುಡ್ ಸ್ಟುಡಿಯೋ ಪರಿಸರದ ನಿಯಮಗಳನ್ನ ಪಾಲಿಸಿರ್ಲಿಲ್ಲ. ಜೊತೆಗೆ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ನೀಡಿದ ನೋಟಿಸ್ಗೆ ಸರಿಯಾದ ಪ್ರತಿಕ್ರಿಯೆ ಕೂಡ ನೀಡಿರ್ಲಿಲ್ಲ. ಹೀಗಾಗಿ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಜಾಲಿವುಡ್ ಸ್ಟುಡಿಯೋವನ್ನ ಏಕಾಏಕಿ ಸೀಲ್ ಮಾಡಿತ್ತು. ಇಡೀ ಜಾಲಿವುಡ್ ಸ್ಟುಡಿಯೋ ಸೀಲ್ ಆಗಿದ್ರಿಂದ ಅನಿವಾರ್ಯವಾಗಿ ಅಲ್ಲೇ ಸೆಟ್ ಹಾಕಲಾಗಿದ್ದ ಬಿಗ್ ಬಾಸ್ ಕೂಡ ಕ್ಲೋಸ್ ಆಗಿತ್ತು. ಬಿಗ್ ಬಾಸ್ಗೂ ಈ ವಿವಾದಕ್ಕೂ ಯಾವುದೇ ಸಂಬಂಧ ಇಲ್ಲ. ಬಿಗ್ ಬಾಸ್ ಕಡೆಯಿಂದ ಯಾವುದೇ ನಿಯಮದ ಉಲ್ಲಂಘನೆಯೂ ಆಗಿಲ್ಲ. ಆದ್ರೆ ಎಡವಟ್ ಮಾಡಿದ್ದೆಲ್ಲ ಜಾಲಿವುಡ್ ಸ್ಟುಡಿಯೋಸ್. ಆದ್ರೆ ಜಾಲಿವುಡ್ ಸ್ಟುಡಿಯೋಸ್ ನಲ್ಲೇ ಬಿಗ್ ಬಾಸ್ ಸೆಟ್ ತಲೆ ಎತ್ತಿರೋದ್ರಿಂದ ಅನಿವಾರ್ಯವಾಗಿ ಬಿಗ್ ಬಾಸ್ಗೂ ಇದರ ಬರೆ ಬಿದ್ದಿತ್ತು. ರಾತ್ರೋರಾತ್ರಿ ಬಿಗ್ ಬಾಸ್ ಮನೆ ಕ್ಲೋಸ್ ಆಗಿದ್ದಷ್ಟೇ ಅಲ್ಲ, ಎಲ್ಲಾ ಸ್ಪರ್ಧಿಗಳು ಕೂಡ ರೆಸಾರ್ಟ್ ನಿಂದ ರೆಸಾರ್ಟ್ಗೆ ಅಲೆದಾಡುವಂತಾಗಿತ್ತು. 2 ದಿನದಿಂದ ಇದೇ ಹೈಡ್ರಾಮಾ ನಡೀತಾ ಇದ್ದಿದ್ರಿಂದ ಸದ್ಯಕ್ಕೆ ಬಿಗ್ ಬಾಸ್ ಓಪನ್ ಆಗಲ್ಲ ಅನ್ನೋ ಮಾತು ಕೇಳ್ಬರೋದಕ್ಕೆ ಶುರುವಾಗಿತ್ತು. ಯಾಕಂದ್ರೆ ಈ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ ಅಂತ ಜಾಲಿವುಡ್ ಸ್ಟುಡಿಯೋಸ್ಗೆ ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿ 10 ದಿನದ ಗಡುವು ಕೊಟ್ಟಿದ್ರು. ಇದೇ ಕಾರಣಕ್ಕೆ ಬಿಗ್ ಬಾಸ್ ಸದ್ಯಕ್ಕೆ ಓಪನ್ ಆಗಲ್ಲ ಎನ್ನಲಾಗ್ತಾ ಇತ್ತು. ಆದ್ರೆ ಸುದೀಪ್ ಮಧ್ಯರಾತ್ರಿ ಮಾಡಿದ ಒಂದೇ ಒಂದು ಫೋನ್ ಕಾಲ್ ಬಿಗ್ ಬಾಸ್ ಮನೆಯನ್ನ ಮತ್ತೆ ತೆರೆಯುವಂತೆ ಮಾಡಿದೆ. ಹಾಗಾದ್ರೆ ಕಿಚ್ಚ ಸುದೀಪ್ ಮಧ್ಯರಾತ್ರಿ ಫೋನ್ ಮಾಡಿದ್ಯಾರಿಗೆ? ಬಿಗ್ ಬಾಸ್ ಮಧ್ಯರಾತ್ರಿಯೇ ಓಪನ್ ಆಗಿದ್ ಹೇಗೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದು ಸುದೀಪ್ ಅವರ ಕನಸಿನ ಕಾರ್ಯಕ್ರಮ. ಕಳೆದ 11 ಸೀಸನ್ ನಲ್ಲೂ ಬಿಗ್ ಬಾಸ್ ಬಗ್ಗೆ ಸಣ್ಣದೊಂದು ಕಪ್ಪು ಚುಕ್ಕೆ ಸಹ ಬಂದಿಲ್ಲ. ಸುದೀಪ್ಗೆ ಎಷ್ಟು ಹೆಸರಿದೆಯೋ ಬಿಗ್ ಬಾಸ್ಗೂ ಅಷ್ಟೇ ದೊಡ್ಡ ಅಭಿಮಾನಿ ಬಳಗ ಇದೆ. ಅದೆಲ್ಲವೂ ಸುದೀಪ್ ಅವರಿಂದಾಗಿಯೇ ಸಿಕ್ಕಿದ್ದು. ಸುದೀಪ್ ಇಲ್ಲದ ಬಿಗ್ ಬಾಸ್ ಅನ್ನ ಊಹಿಸಿಕೊಳ್ಳೋದಿಕ್ಕೂ ಆಗಲ್ಲ. ಆದ್ರೆ ಈ ಬಾರಿ ಬಿಗ್ ಬಾಸ್ ಶುರುವಾಗಿ ಒಂದು ವಾರ ಆಗಿರ್ಲಿಲ್ಲ, ಅಷ್ಟರಲ್ಲೇ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿತ್ತು. ಇದು ಸುದೀಪ್ಗೂ ದೊಡ್ಡ ತಲೆನೋವಾಗಿತ್ತು. ಇಷ್ಟಕ್ಕೆಲ್ಲ ಕಾರಣ ನಟ್ಟು ಬೋಲ್ಟಿನ ಶೀತಲ ಸಮರ ಅಂತ ಸುದ್ದಿಯಾಗಿತ್ತು. ಯಾಕಂದ್ರೆ ಜಾಲಿವುಡ್ ಸ್ಟುಡಿಯೋ ಇರೋದು ಬಿಡದಿಯಲ್ಲಿ, ಅಂದ್ರೆ ರಾಮನಗರ ವ್ಯಾಪ್ತಿಯಲ್ಲಿ. ಇದೇ ಕಾರಣಕ್ಕಾಗಿ ಡಿಸಿಎಂ ಡಿಕೆಶಿ ನಟು ಬೋಲ್ಟು ಟೈಟ್ ಮಾಡೋ ಕೆಲಸ ಮಾಡಿದ್ರು ಅಂತಾನೆ ಆರೋಪ ಕೇಳಿ ಬಂದಿದ್ವು. ಬಿಜೆಪಿ ಹಾಗೂ ಜೆಡಿಎಸ್ ನವರು ಇದೇ ಆರೋಪ ಮಾಡಿದ್ರು. ಕೊನೆಗೆ ಈ ಬಗ್ಗೆ ಮೌನ ಮುರಿದಿದ್ದು ಡಿಸಿಎಂ ಡಿಕೆಶಿ. ಬಿಗ್ ಬಾಸ್ ಬಂದ್ ಆಗಿದ್ದಕ್ಕೂ ನನಗೂ ಸಂಬಂಧ ಇಲ್ಲ, ಜಾಲಿವುಡ್ ಸಂಸ್ಥೆಗೆ ಇನ್ನೊಂದು ಅವಕಾಶ ನೀಡುವಂತೆ ಜಿಲ್ಲಾಧಿಕಾರಿಗೆ ಹೇಳಿದ್ದೇನೆ ಅಂದಿದ್ರು. ಇದರ ಬೆನ್ನಲ್ಲೇ ಜಿಲ್ಲಾಧಿಕಾರಿಗಳು ಕೂಡ 10 ದಿನದ ಕಾಲಾವಕಾಶ ನೀಡಿದ್ರು. ಇದೀಗ ಸುದೀಪ್ ಮಾಡಿದ ಒಂದೇ ಒಂದು ಪೋಸ್ಟ್ ಮಧ್ಯರಾತ್ರಿಯ ರಹಸ್ಯ ಬಿಚ್ಚಿಟ್ಟಿದೆ. ಆತ್ಮೀಯರೇ, ಯಾವಾಗ ಬಿಗ್ ಬಾಸ್ ಆರಂಭದ ಬಗ್ಗೆ ಅನುಮಾನ ಸುಳಿದಾಡೋದಕ್ಕೆ ಶುರುವಾಯಿತು, ಸ್ವತಃ ಸುದೀಪ್ ಅವರೇ ಮುಂದೆ ನಿಂತು ಸಮಸ್ಯೆ ಬಗೆಹರಿಸಿದ್ದಾರೆ. ಮಧ್ಯರಾತ್ರಿ ಡಿಕೆಶಿಗೆ ಕಾಲ್ ಮಾಡಿದ ಸುದೀಪ್ ಒಂದಿಷ್ಟು ಹೊತ್ತು ಚರ್ಚೆ ನಡೆಸಿದ್ದಾರೆ. ಈ ವೇಳೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಎದುರಾಗಿರೋ ತೊಡಕಿನ ಬಗ್ಗೆಯೂ ಮನವರಿಕೆ ಮಾಡಿದ್ದಾರೆ. ಇದಕ್ಕೆ ಡಿಕೆಶಿ ಸ್ಪಂದಿಸಿದ್ದು ಎಲ್ಲಾ ಸಮಸ್ಯೆ ಬಗೆಹರಿಸೋ ಭರವಸೆ ನೀಡಿದ್ದಾರಂತೆ. ಹೀಗಾಗಿಯೇ ಕಿಚ್ಚ ಸುದೀಪ್ ಮಧ್ಯರಾತ್ರಿಯೇ ಟ್ವೀಟ್ ಮಾಡಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಸರಿಯಾದ ಸಮಯಕ್ಕೆ ಬೆಂಬಲ ನೀಡಿದ್ದಕ್ಕಾಗಿ ನಾನು ಗೌರವಾನ್ವಿತ ಡಿಕೆ ಶಿವಕುಮಾರ್ ಅವರಿಗೆ ಪ್ರಾಮಾಣಿಕವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಇತ್ತೀಚೆಗೆ ನಡೆದ ಅವಾಂತರದಲ್ಲಿ ಬಿಗ್ ಬಾಸ್ ಕನ್ನಡ ಭಾಗಿಯಾಗಿಲ್ಲ ಹಾಗೂ ಅದರ ಭಾಗವಾಗಿಯೂ ಇಲ್ಲ ಅಂತ ತಿಳಿಸಿದ ಅಧಿಕಾರಿಗಳಿಗೂ ಧನ್ಯವಾದ ಹೇಳಲು ಬಯಸ್ತೀನಿ. ಜೊತೆಗೆ ಉಪಮುಖ್ಯಮಂತ್ರಿ ಡಿಕೆಶಿ ಅವರು ನನ್ನ ಕರೆಗೆ ಪ್ರತಿಕ್ರಿಯಿಸಿದ್ದಕ್ಕೆ ಧನ್ಯವಾದಗಳು ಅಂತ ಪೋಸ್ಟ್ ಹಾಕಿದ್ದಾರೆ. ಅಲ್ಲಿಗೆ ಇಷ್ಟು ದಿನ ನಡೀತಾ ಇದ್ದ ನಟ್ಟು ಬೋಲ್ಟಿನ ಶೀತಲ ಸಮರ ನಿಂತಂತೆ ಕಾಣ್ತಾ ಇದೆ. ಸುದೀಪ್ ಫೋನಲ್ಲಿ ಮಾತನಾಡ್ತಾ ಇದ್ದಂತೆ ಅತ್ತ ಮಧ್ಯರಾತ್ರಿಯೇ ಬಿಗ್ ಬಾಸ್ ಓಪನ್ ಆಗಿದೆ. ಹೀಗಾಗಿಯೇ ಕಲರ್ಸ್ ಕನ್ನಡದವರು ಕೂಡ ಬಿಗ್ ಬಾಸ್ ನಿಲ್ಲಲ್ಲ ಅನ್ನೋ ಹೊಸ ಪ್ರೋಮೋ ಬಿಟ್ಟಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.